ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ರೈತರ ಆದಾಯ ವೃದ್ಧಿಗೆ ಕೇಂದ್ರ ಆದ್ಯತೆ. ಜವಳಗೇರಾದಲ್ಲಿ ಸಂಸ್ಕರಣಾ ಘಟಕ ಉದ್ಘಾಟಿಸಿದ ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ಭರವಸೆ. ರಾಜಧಾನಿಯಲ್ಲಿ ರಾತ್ರಿ 9ರವರೆಗೆ ಜಾತಿಗಣತಿ. ಬೀಗ ಹಾಕಿದ ಮನೆಗಳಿಗೂ ಮತ್ತೆ ಭೇಟಿಗೆ ಸಮೀಕ್ಷೆದಾರರಿಗೆ ಮುಖ್ಯ ಆಯುಕ್ತ ಮಹೇಶ್ವರ್ ರಾವ್ ಸೂಚನೆ. 2 ಲಕ್ಷ ಬಿಪಿಎಲ್ ಕಾರ್ಡ್ ರದ್ದು. ಮಾನದಂಡ ಉಲ್ಲಂಘಿಸಿ ಪಡೆದಿದ್ದ ಕಾರ್ಡ್ಗಳು. 4.80 ಲಕ್ಷ ಫಲಾನುಭವಿಗಳ ಹೆಸರು ಡಿಲೀಟ್. ವೈಮಾನಿಕ ಶಕ್ತಿಯಲ್ಲಿ ಚೀನಾ ಹಿಂದಿಕ್ಕಿದ ಭಾರತಕ್ಕೆ ಮೂರನೇ ಸ್ಥಾನ. ಅಮೆರಿಕ, ರಷ್ಯಾ ನಂತರದ ಬಲಿಷ್ಠ ವಾಯುಪಡೆ. ನಾಲ್ಕನೇ ಸ್ಥಾನಕ್ಕೆ ಕುಸಿದ ಚೀನಾದ ವಾಯುಪಡೆ. ಸೆಮೀಸ್ಗೆ ಆಸ್ಟ್ರೇಲಿಯಾ ಲಗ್ಗೆ. ಬಾಂಗ್ಲಾ ವಿರುದ್ಧ 10 ವಿಕೆಟ್ ಗೆಲುವು. ಹೀಲಿ ಲೀಚ್ ಫೀಲ್ಡ್ ದಾಖಲೆಯ ಜತೆಯಾಟ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ 1ರಿಂದ 10ನೇ ತರಗತಿಗಳಲ್ಲಿ ಪ್ರಸಕ್ತ ಸಾಲಲ್ಲೇ ಮೌಲ್ಯ ಶಿಕ್ಷಣ. ಮೌಲ್ಯ ಶಿಕ್ಷಣದ 10 ಪುಸ್ತಕ ಸಿದ್ಧ, ನವೆಂಬರ್ 1ಕ್ಕೆ ಬಿಡುಗಡೆ. ದೀಪಾವಳಿಗೆ ರೈಲಿನಲ್ಲಿ ಪಟಾಕಿಗಳನ್ನು ಕೊಂಡೊಯ್ದರೆ ಕಾನೂನಿನ ಪ್ರಕಾರ ಶಿಕ್ಷೆ. ಸಾರ್ವಜನಿಕ ಸಾರಿಗೆಗಳಲ್ಲಿ ಪಟಾಕಿ ಸಾಗಣೆ ನಿಷೇಧ. ಇಂದು ಕಾವೇರಿ ತೀರ್ಥೋದ್ಭವ. ತಲಕಾವೇರಿ ಭಾಗಮಂಡಲದಲ್ಲಿ ಸಿದ್ಧತೆ. ತೀರ್ಥರೂಪಿಣಿ ದರ್ಶನಕ್ಕೆ ಭಕ್ತರ ಕಾತರ. ರಾಜ್ಯದಲ್ಲಿ ಮೆಣಸಿನಕಾಯಿ ಕೃಷಿ ಭಾರೀ ಕುಸಿತ. ಬಿತ್ತನೆ 2.88 ಲಕ್ಷ ಹೆಕ್ಟರ್ನಿಂದ 90,000 ಹೆಕ್ಟರ್ಗೆ ಇಳಿಕೆ. ಮೆಕ್ಕೆಜೋಳ, ಈರುಳ್ಳಿ, ಹೂವಿನ ಬೆಳೆಗಳಿಗೆ ಮೊರೆ. ವಿಶ್ವ ಜೂನಿಯರ್ ಬ್ಯಾಡ್ಮಿಂಟನ್ ಟೂರ್ನಿ ಕ್ವಾರ್ಟರ್ ಫೈನಲ್ಸ್ಗೆ ತನ್ವಿ ಹೂಡಾ ಉನ್ನತಿ.